Vijaya Nudi Kannada News ಚಾನಲ್ಗೆ ಸ್ವಾಗತ. ಪ್ರಿಯ ವೀಕ್ಷಕರೇ, ನಾನು ಸಲೀಂ ಜಾವೀದ್. ನಾವೀಗ ಅಖ್ತರ್ ರಜಾ ಸರ್ಕಲ್ ಅಂದರೆ ಈ ಮುಖ್ಯ ರಸ್ತೆಯಲ್ಲಿ ನಾವು ಇಲ್ಲಿದ್ದೀವಿ. ಇಲ್ಲಿ ಎಐಎಂಐ ಪಕ್ಷದ ವತಿಯಿಂದ ಇಲ್ಲಿ ಒಂದು ಸಭೆ ಮಾಡ್ತಾ ಇದ್ದಾರೆ. ಈ ಸಭೆಯಲ್ಲಿ ಜಿಲ್ಲಾ ಅಧ್ಯಕ್ಷರಾದಂಥ ಮೊಹಮ್ಮದ್ ಅಲಿ ಶೋಯಬ್ ಅವರು ನಮ್ಮ ಜೊತೆಲಿದ್ದಾರೆ, ಅವ್ರಿಗೆ ಮಾತಾಡೋ. ಎಐಎಂಐ ಪಕ್ಷದ ವತಿಯಿಂದ ಒಂದು ಸಭೆಯನ್ನು ತಾವು ಮಾಡ್ತಾ ಇದ್ದೀರಿ, ಇದಕ್ಕೆ ಕಾರಣ ಏನು?
ಸರ್, ಎಐಎಂಐಎಂ ಪಕ್ಷ ದಾವಣಗೆರೆ ಜಿಲ್ಲೆಯ ವತಿಯಿಂದ ನಾವು 15 ದಿನದ ಮೆಂಬರ್ಶಿಪ್ ಕ್ಯಾಂಪೇನನ್ನು ಲಾಂಚ್ ಮಾಡಿದ್ದೀವಿ. ಅದರ ಥೀಮ್ ನಾವು ಅಪ್ನಾ ಮುಖಾಮ್ ಪೈದಾಕರ್, ಅಂದರೆ ತನ್ನ ಅಸ್ತಿತ್ವವನ್ನು ನೀನು ಪಡಿ ಅಂತ ಹೇಳಿ ಇದರ ಟೈಟಲ್ ಒಂದಿಗೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದರ ಉದ್ದೇಶ ಏನಂತ ಹೇಳಿದರೆ, ಪೊಲಿಟಿಕಲ್ ಅಸ್ತಿತ್ವ ಕಳೆದುಕೊಂಡಿರುವಂತಹ ಕಮ್ಯುನಿಟೀಸ್ಗಳು ತಮ್ಮ ಅಸ್ತಿತ್ವವನ್ನು ವಾಪಸ್ ಪಡೆಯಬೇಕೆಂದು ಇದರ ಉದ್ದೇಶ. ಹಾಗೆ ಯೂತ್ಸನ್ನು ತಮ್ಮ ಟ್ಯಾಲೆಂಟನ್ನು ಯುಟಿಲೈಸ್ ಮಾಡಿ ಪೊಲಿಟಿಕಲ್ ಪವರನ್ನು ಗೇನ್ ಮಾಡಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಈ ಕ್ಯಾಂಪೇನನ್ನು ನಾವು ಸ್ಟಾರ್ಟ್ ಮಾಡಿದ್ದೀವಿ.
ತಾವು ಗಮನಿಸ್ತಾ ಇದ್ದೀರಿ, ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷ ಅಷ್ಟಾಗಿ ಬೆಳೀತಾ ಇಲ್ಲ. ಉದಾಹರಣೆಗಳು ಭಾಳ ಇದ್ದಾವೆ. ಇಂಥ ಸಮಯದಲ್ಲಿ ತಾವು ಪ್ರಾದೇಶಿಕ ಪಕ್ಷ ಅಂದರೆ ಬೇರೆ ರಾಜ್ಯದ ಒಂದು ಪಕ್ಷ ಈ ಕಡೆ ತಾವು ಈ ಒಂದು ಕಾರ್ಯಚಟುವಟಿಕೆಗಳು ನೀವು ಚಾಲನೆ ಕೊಡ್ತಾ ಇದ್ದೀರಿ. ಇದರಲ್ಲಿ ನೀವು ಸಫಲತಾ ಆಗ್ತೀರಂತ ಏನಾದರೂ ನಿಮಗೆ ನಂಬಿಕೆ ಐತಾ?
ನೋಡಿ, ಪ್ರಾದೇಶಿಕ ಪಕ್ಷಗಳ ಬಗ್ಗೆ ಬಹಳಷ್ಟು ಜನರಿಗೆ ಒಂದು ಹೋಪ್ ಇತ್ತು. ಆದರೆ ಪ್ರಾದೇಶಿಕ ಪಕ್ಷಗಳೇನಾಗಿದ್ದಾವೆ ಅಂತ ಹೇಳಿದರೆ, ಎಸ್ಪೆಷಲಿ ಕರ್ನಾಟಕದಲ್ಲಿದ್ದಂಥ ಪ್ರಾದೇಶಿಕ ಪಕ್ಷ ಏನಾಗಿದೆ ಅಂತ ಹೇಳಿದರೆ, ಅದು ಒಂದು ಕುಟುಂಬಕ್ಕೆ ಸೀಮಿತವಾಗಿ ನಡೀತಾ ಇದೆ. ಹಾಗೂ ಅದು ತನ್ನ ಹೆಸರಿನಲ್ಲಿ ಜಾತ್ಯತೀತ ಅಂತ ಇಟ್ಟುಕೊಂಡು ಇವತ್ತು ಕೋಮುವಾದಿಗಳೊಟ್ಟಿಗೆ ಸೇರಿದಾಗ ಜನರು ಅದನ್ನು ನಿರಾಕರಿಸಿದ್ದಾರೆ. ಅದಕ್ಕಾಗಿ ಒಂದು ಅಲ್ಟರ್ನೇಟ್ ಆಗಿ ನಾವು ಜನರ ಮುಂದೆ ಬರ್ತಾ ಇದ್ದೇವೆ. ಹಾಗೂ ನಮ್ಮ ಉದ್ದೇಶ ಏನಿದೆ ಅಂತ ಹೇಳಿದರೆ, ಒಂದು ಫ್ಯಾಮಿಲಿಗೆ ಡೆವಲಪ್ ಮಾಡೋದಲ್ಲ, ಬದಲಿಗೆ ದಲಿತರು, ಮುಸ್ಲಿಮರು, ಆದಿವಾಸಿಗಳನ್ನು ತೆಗೆದುಕೊಂಡು ಅವರಿಗೆ ಶಕ್ತಿಯುತವನ್ನಾಗಿ ಮಾಡಿ ಅವರ ರಾಜಕೀಯ ಪ್ರತಿನಿಧಿತ್ವವನ್ನು ನಾವು ಬೆಳೆಸಲಿಕ್ಕಾಗಿ ಪ್ರಯತ್ನ ಪಡ್ತಿದ್ದೇವೆ. ಹಾಗೂ ನಮಗೇನಿದೆ ಅಂತ ಹೇಳಿದರೆ, ಜನರ ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳನ್ನು ಹೊರಗೆ ತಂದು ಅದರ ಸೊಲ್ಯೂಷನನ್ನು ಕೂಡ ಇಡುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ.
ತಾವು ಜಿಲ್ಲಾ ಅಧ್ಯಕ್ಷರಾಗಿದ್ದೀರಿ, ಭಾಳಷ್ಟು ತಾವು ದಕ್ಷಿಣ ಭಾಗದಲ್ಲೇ ಕೆಲವೊಂದು ಚಟುವಟಿಕೆಗಳು ತಮ್ಮ ಪಕ್ಷದ ನಡೆಸ್ತಾ ಇದ್ದೀರಿ. ದಕ್ಷಿಣ ಭಾಗಕ್ಕೆ ಅಷ್ಟೇ ಸೀಮಿತನಾ ನಿಮ್ಮ ಪಕ್ಷದ ಕಾರ್ಯಕ್ರಮ, ಒಂದು ಬೇರೆ ಜಿಲ್ಲೆಗಳಿಗೂ ಅದಕ್ಕೆ ತಾಲೂಕುಗಳಿಗೂ?
ಇಲ್ಲ.
ಬೇರೆ ತಾಲೂಕುಗಳಲ್ಲೂ ಕೂಡ ಇದೆ, ಚನ್ನಗಿರಿಯಲ್ಲೂ ಕೂಡ ಇದೆ. ಆದರೆ ಏನಂತ ಹೇಳಿದರೆ, ಈಗ ನಾವು ಒಂದು ಹಂತ ಹಂತವಾಗಿ ಬೆಳಿಬೇಕು. ಬೆಳೆಯುವ ಸಮಯದಲ್ಲಿ ಇಡೀ ಜಿಲ್ಲೆಯಲ್ಲಿ ನಾವು ಪಸರಿಸ್ಕೊಂಡ್ರೆ ಅದನ್ನು ಕಂಟ್ರೋಲ್ ಮಾಡೋದು ಹೇಗೆ, ಅದನ್ನು ಮುಂದೆ ತೆಗೆದುಕೊಂಡು ಹೋಗಲಿಕ್ಕೆಲ್ಲ ಕಷ್ಟ ಆಗ್ತದೆ. ಅದಕ್ಕಾಗಿ ಐಡಿಯಾಲಜಿಕಲ್ ಆಗಿ ಡೆವಲಪ್ ಮಾಡುವಾಗ ನಾವು ಸುಮ್ಮನೆ ಒಂದು ಪಕ್ಷವನ್ನು ಏನು ಹೇಳ್ತೀವಿ ನಾವು ಸ್ಪ್ರೆಡ್ ಮಾಡಿ ಅದನ್ನು ಹಾಗೆ ಬಿಟ್ಟರೆ ಸರಿಯಾಗಲ್ಲ. ಬದಲಿಗೆ ಒಂದು ಸ್ಟ್ರಾಂಗ್ ಬೇಸನ್ನು ಮಾಡಿಕೊಂಡು ಅಲ್ಲಿಂದ ನಾವು ಬೇರೆ ಕಡೆ ಎಲ್ಲ ಸ್ಪ್ರೆಡ್ ಆಗ್ಬೋದು. ಅದರೊಟ್ಟಿಗೆ ನೀವು ನೋಡಬಹುದು, ಈಗ ನಮ್ಮ ಡಿಸ್ಟಿಕ್ ಕಮಿಟಿ ಆಗಿದೆ. ಆ ಡಿಸ್ಟಿಕ್ ಕಮಿಟಿಯಲ್ಲಿ ಹರಿಹರ್ನವರು ಕೂಡ ಇದ್ದಾರೆ, ಜಗಳೂರಿನವರು ಕೂಡ ಇದ್ದಾರೆ, ಚನ್ನಗಿರಿನವರು ಕೂಡ ಇದ್ದಾರೆ, ಮತ್ತು ಈ ಮೀಟಿಂಗಲ್ಲೂ ಕೂಡ ಬೇರೆ ತಾಲೂಕಿನವರು ಇದ್ದಾರೆ ಇಲ್ಲಿ. ಹಾಗಾಗಿ ನಮ್ಮ ಪ್ರಯತ್ನ ಇದೆ, ಎಲ್ಲೆಲ್ಲಿ ಸಾಧ್ಯ ಅಲ್ಲಲ್ಲಿ ನಾವು ನಮ್ಮ ಪಕ್ಷವನ್ನು ತೆಗೆದುಕೊಂಡು ಇದನ್ನು ನಾವು ಎಕ್ಸ್ಪ್ಯಾಂಡ್ ಮಾಡಬೇಕು. ಹಾಗೆ ಜನರ ಸಮಸ್ಯೆಗಳನ್ನು ಆಲಿಸಬೇಕು, ಜನರ ಸಮಸ್ಯೆಯನ್ನು ನಾವು ಒಂದು ಸೊಲ್ಯೂಷನನ್ನು ಕೊಡಬೇಕಂತ ಹೇಳಿ ನಾವು ಪ್ರಯತ್ನ ಪಡ್ತಾ ಇದ್ದೇವೆ.
ತಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಿಗೆ ಏನಾದರೂ ಕರೆಸೋದು ನಿಮಗೆ ಏನಾದ್ರು ಪ್ಲಾನ್ ಐತಾ?
ಹಾಂ, ಕರೆಸ್ತೀವಿ. ಒಂದು ಸಮಯ ಬರಲಿದೆ, ಆವಾಗ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಕೂಡ ದಾವಣಗೆರೆಗೆ ಬರಲಿದ್ದಾರೆ.
ಸರ್, ಒಂದು ನಿಮಿಷ. ದಾವಣಗೆರೆಯಲ್ಲಿ ತಾವು ತುಂಬ ಕೆಲಸ ಮಾಡ್ತಾ ಇದ್ದೀರಿ, ತುಂಬ ಚಟುವಟಿಕೆಗಳನ್ನು ನಿಮ್ಮನ್ನು ನೋಡ್ತಾ ಇದ್ದೀವಿ. ನಿಮ್ಮ ಪಕ್ಷದ ವತಿಯಿಂದ ಸಾರ್ವಜನಿಕರಿಗೆ ಅನುಕೂಲ ಆಗದಂಥ ಅಂತ ಏನಾದರೂ ಕಾರ್ಯಕ್ರಮಗಳು ತಾವು ಇಟ್ಕೊಂಡಿದ್ದೀರಾ?
ನೋಡಿ, ನಾವು ಇಟ್ಕೊಂಡಿದ್ದೀವಿ ಮತ್ತು ಮಾಡಿದ್ದೀವಿ ಕೂಡ. ನಾವು ಜಾಬ್ ಫೇರ್ಗಳನ್ನು ನಡೆಸಿದ್ದೀವಿ ಯೂತ್ಸಿಗಾಗಿ, ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮನ್ನು ನಡೆಸಿದ್ದೀವಿ. ಹಾಗೂ ಸಾರ್ವಜನಿಕರು ನಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಅವರ ವಾರ್ಡ್ಗಳಲ್ಲಿ ಯಾವುದಾದ್ರೂ ಒಂದು ರಸ್ತೆಯ ಸಮಸ್ಯೆ ಇದ್ದಾಗ, ಆಮೇಲೆ ಡ್ರೈನೇಜ್ ಸಮಸ್ಯೆ ಇದ್ದಾಗ, ನೀರಿನ ಸಮಸ್ಯೆ ಇದ್ದಾಗ ಕೂಡ ಅವ್ರು ಕಾಲ್ ಮಾಡ್ತಾರೆ. ನಾವು ಅವರನ್ನು ಸ್ಪಂದಿಸಿದ್ದೇವೆ. ಆ ಪ್ರಾಬ್ಲಮ್ಸನ್ನು ಕೂಡ ಸಾಲ್ವ್ ಮಾಡಿ ಅವರಿಗೆ ಕೊಟ್ಟಿದ್ದೇವೆ. ಅದರ ಹೊರತಾಗಿ ಬೇರೆ ಯಾವುದೇ ವಿಷಯ ಬರಲಿ, ಯಾವುದೇ ಸಮಸ್ಯೆ ಬರಲಿ, ಆ ಸಮಸ್ಯೆಗಳಿಗೆ ನಾವು ಎಲ್ಲರೊಟ್ಟಿಗೆ ಸೇರಿಕೊಂಡು ನಾವು ಹೋರಾಟವನ್ನು ಕೂಡ ಮಾಡ್ತಾ ಇದ್ದೇವೆ.
ಮುಂದೆ ಈಗ ಮಹಾನಗರ ಪಾಲಿಕೆ ಚುನಾವಣೆ ಬರ್ತಾ ಇದೆ. ಅದರಲ್ಲಿ ತಮ್ಮ ಪಕ್ಷದ ವತಿಯಿಂದ ಏನಾದರೂ ಆಕಾಂಕ್ಷೆಗಳು ಅಂದರೆ ಅಭ್ಯರ್ಥಿಗಳಿಗೆ ಕಣಕ್ಕಿಳಿಸೋದು ಏನಾದರೂ ನಿಮ್ಮ ಹತ್ರ ಪ್ಲಾನ್ ಐತಾ?
100% ನಾವು ಈ ಸರಿ ಮುನ್ಸಿಪಲ್ ಕಾರ್ಪೊರೇಷನ್ ಎಲೆಕ್ಷನಲ್ಲಿ ನಾವು ಕಣಕ್ಕಿಳಿಸ್ತೇವೆ. ಹಾಗೂ ಯೂತ್ಸ್ಗಳನ್ನು ನಾವು ಮುಂತರಲಿದ್ದೇವೆ. ಆ ಯೂತ್ಸ್ ಮತ್ತು ಎಜುಕೇಟೆಡ್ ಏನು ಇದ್ದಾರೆ ಅವರಿಗೆ ನಾವು ಈ ಸಲ ಮುನ್ಸಿಪಲ್ ಕಾರ್ಪೊರೇಷನಲ್ಲಿ ಇಳಿಸುವಂಥ ಪ್ರಯತ್ನವನ್ನು ಪಡ್ತಾ ಇದ್ದೇವೆ.
ಎಷ್ಟು ಅಭ್ಯರ್ಥಿಗಳು ನಿಲ್ಲಿಸ್ತಾರೆ ಏನಾಗುತ್ತೆ?
ಅದು ನಾವು ಮುಂದಿನ ಬರುವ ದಿನದಲ್ಲಿ ನಿಮಗೆ ತಿಳಿಸ್ತೇವೆ, ಎಷ್ಟು ಅಭ್ಯರ್ಥಿ ನಾವು ಇಳಿಸ್ಲಿಕ್ಕಿದ್ದೇವೆ ಅಂತ ಹೇಳಿ.